ಸಮೀಪದ ಕಾಲಕಾಲೇಶ್ವರ ಪಕ್ಕದಲ್ಲಿರುವ ಕನ್ವಿಯಲ್ಲಿ ನಿರ್ಮಿಸಲಾಗಿರುವ ತುಳಜಾಭವಾನಿ ನೂತನ ದೇವಸ್ಥಾನದಲ್ಲಿ ಶ್ರೀ ತುಳಜಾಭವಾನಿ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಸಾವಿರಾರು ಭಕ್ತರ ಮಧ್ಯೆ ವಿಜೃಂಭಣೆಯಿಂದ ನೆರವೇರಿತು. ಆಧ್ಯಾತ್ಮಿಕ ಜೀವಿ, ಪ್ರಗತಿಪರ ರೈತನಾಗಿರುವ ಕಾಲಕಾಲೇಶ್ವರದ ಸೋಮಪ್ಪ ರಾಮಚಂದ್ರಪ್ಪ ರಾಠೋಡ್ ಅವರು ತುಳಜಾಭವಾನಿ ದೇವಸ್ಥಾನ ನಿರ್ಮಾಣಕ್ಕೆ ತಮ್ಮ ಸ್ವಂತ ಹಣದಲ್ಲಿ ನಿರ್ಮಾಣ ಮಾಡಲು ಮುಂದಾಗಿದ್ದು, ನಂತರದಲ್ಲಿ ಇವರ ಸಹೋದರನ ಮಕ್ಕಳು ಮತ್ತು ಹಲವು ಭಕ್ತರು ಸಾಥ್ ನೀಡಿದ್ದು, ಅಂದಾಜು ಇಪ್ಪತ್ತೈದು ಲಕ್ಷ ವೆಚ್ಚದ ದೇವಸ್ಥಾನ ನಿರ್ಮಿಸಿದ್ದು, ಶುಕ್ರವಾರ ಕುಂಭ ಮೆರವಣಿಗೆಯೊಂದಿಗೆ ನೂತನ ದೇವಸ್ಥಾನದಲ್ಲಿ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಭಕ್ತಿಯಿಂದ ಭಾವದಿಂದ ನೆರವೇರಿತು. ಶುಕ್ರವಾರ ನಡೆದ ಶ್ರೀ ತುಳಜಾಭವಾನಿ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಗೆ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಡಾಕ್ಟರ್ ರಾಜನ ಗುರೂಜಿ ಕೆ ಪೂಜಾರ್, ಮಲ್ಲಯ್ಯಜ್ಜನವರು, ಮೃತ್ಯುಂಜಯ ತಾತ ಸಣ್ಣವೀರಯ್ಯ ಹಿರೇಮಠಿವರು ದೈವಿಕ ಉಪಸ್ಥಿತಿ ಇತ್ತು. ಶುಕ್ರವಾರ ಬೆಳಗ್ಗೆ ಎಂಟು ಗಂಟೆಗೆ ನವಗ್ರಹ ಹೋಮ ಹವನ ಪೂಜೆ ಕಾರ್ಯಕ್ರಮ, ಶ್ರೀ ತುಳಜಾಭವಾನಿ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಯು ಬೆಳಗ್ಗೆ ಒಂಬತ್ತು ಗಂಟೆಗೆ ಶ್ರೀ ತುಳಜಾದ ಕುಂಭೋತ್ಸವ ಮತ್ತು ಕಳಸಗನ್ನಡಿ ಮೆರವಣಿಗೆಯು ವೀರಭದ್ರೇಶ್ವರ ದೇವಸ್ಥಾನದ ಮುಖ್ಯ ಬೀದಿಯಿಂದ ಭವಾನಿ ದೇವಸ್ಥಾನದ ಮುಖ್ಯ ಬೀದಿಯವರೆಗೂ ಭವ್ಯ ಮೆರವಣಿಗೆಯೊಂದಿಗೆ ದೇವಸ್ಥಾನವನ್ನು ತಲುಪಿತು. ನಂತರ ಅನ್ನ ಸಂತರ್ಪಣೆ ನಡೆಯಿತು. ಇನ್ನು ಇದೇ ಸಂದರ್ಭದಲ್ಲಿ ಗುತ್ತಿಗೆದಾರರಾದ ಕುಮಾರ್ ರಾಠೋಡ್, ಅರ್ಜುನ್ ರಾಠೋಡ್, ಲಾಲಪ್ಪ ರಾಠೋಡ್, ಹನುಮಂತಪ್ಪ ರಾಠೋಡ್, ಶೇಖಪ್ಪ ಮಾಳತ್ತರ್, ನಂದೀಶ್ ಪವಾರ್, ಯಮನಪ್ಪ ರಾಠೋಡ್, ಶಶಿಧರ್ ಹೂಗಾರ್, ಮುತ್ತಪ್ಪ ತಳವಾರ್ ಸೇರಿದಂತೆ ನೂರಾರು ಜನ ಭಕ್ತರು ಇದ್ದರು.
Firoz Kasaragod ಇದಿದೆ ಬೋಲೋಜುಕೋ ಸುನಿಲ್ ಗೋರ್ ಫ್ರಮ್ ಕಾಲಿತಾಂಡ ಮಾರ್ಚ್ ಹತ್ತು ಎಂ ಲೋಕೇಶ್ ನಾಯ್ಕ್ ಬಸಲ್ಕೋರ್ ತಾಂಡ ಹೆಲ್ಪಿಂಗ್ ಬೈ ವಿಜಯ್ ನಾಯ್ಕ್ ಬಿಟ್ಟನ್ ತಾಂಡ ಪೋಸ್ಟ್ ಹತ್ತು ಚಂದ್ರು ನಾಯ್ಕ್, ಕುಮಾರ್ ನಾಯ್ಕ್, ಸತೀಶ್, ವೆಂಕಟೇಶ್, ಗುರುರಾಜ್ ಫ್ರಮ್ ಕಾಲಿತಾಂಡ. ಜೈ ಸೇವಾಲಾಲ್, ಜೈ ಮರಿಯಮ್ಮ.
T twenty World Cup.